ಹರೇ ಶ್ರೀನಿವಾಸ, ಹರಿ ಓಂ. ಎಲ್ಲರಿಗೂ Saraswathi shree vaari ಚಾನಲ್ಗೆ ಸ್ವಾಗತ ಹಾಗೂ ನವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೂ ಐದನೇ ದಿನದ ಸ್ಕಂದ ಮಾತೆ ಪೂಜೆನ ಇವತ್ತು ಎಲ್ಲರೂ ಶ್ರದ್ಧಾಭಕ್ತಿಯಿಂದ ಮಾಡಿ. ಏನಕ್ಕೆ ಅಂದರೆ ಸ್ಕಂದ ಅಂದರೆ ಸುಬ್ರಹ್ಮಣ್ಯ ಸ್ವಾಮಿ. ಸುಬ್ರಹ್ಮಣ್ಯ ಸ್ವಾಮಿಯವರು ಮಗು ಆಗಿದ್ದಾಗಲೇ ತಾರಕಾಸುರನೆಂಬ ರಾಕ್ಷಸನ ಸಂಹಾರ ಮಾಡಿ ಜಗತ್ತನ್ನೇ ರಕ್ಷಣೆ ಕೊಟ್ಟು ಅವರು ಕಾಪಾಡಿದ್ರಂತೆ. ಹಾಗೂ ಅವ್ರನ್ನ ದೇವಾನು ದೇವತೆಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ಅಂಥವರು ಸುಬ್ರಹ್ಮಣ್ಯ ಸ್ವಾಮಿನ ಪೂಜಿಸ್ತಾರೆ. ಹಾಗೂ ಪಾರ್ವತಿ ಅಮ್ಮನವರು ಶಿವನೇ ಪತಿಯಾಗಿ ಪಡಿಬೇಕು ಅಂತ ಹೇಳಿ ವ್ರತ ಪೂಜನೆ ಎಲ್ಲ ಮಾಡಿ ಅವರು ಶಿವನ ಪತಿಯಾಗಿ ಪಡೆದ್ರಂತೆ. ಇಂಥ ಶಕ್ತಿ ದೇವರುಗಳು ನಮಗೆ ಇವತ್ತು ಸಿಕ್ಕಿರೋದು ನಮ್ಮ ಅದೃಷ್ಟ. ಇದು ವರ್ಷಕ್ಕೊಂದು ಸರಿ ಬರೋದ್ರಿಂದ ಸ್ಕಂದಮಾತೆ ಪೂಜೆನ ಎಲ್ಲರೂ ತಮ್ಮ ಮನೆಗಳಲ್ಲಿ ಶ್ರದ್ಧಾಭಕ್ತಿಯಿಂದ ಮಾಡಿ. ಯಾರಿಗೆ ಮಕ್ಕಳಿರೋದಿಲ್ವೋ ಅವರು ಈ ಪೂಜೆನ ತಪ್ಪದೆ ಮಾಡಿ. ಯಾಕಂದರೆ ಅವ್ರಿಗೆ ಮಕ್ಕಳು ಭಾಗ್ಯ ಬರುತ್ತೆ. ಮಕ್ಕಳಿರೋರಿಗೆ ವಿದ್ಯಾ ಬುದ್ಧಿನೂ ಕೊಟ್ಟು ಅವರೊಂದು ಸಾಧನೆಗೆ ಅಮ್ಮ ದಾರಿ ತೋರಿಸ್ಕೊಡ್ತಾಳೆ. ಯಾಕಂದರೆ ಸುಬ್ರಹ್ಮಣ್ಯ ಸ್ವಾಮಿ ಇರೋದ್ರಿಂದ ಸಕಲ ದೋಷನೂ ಪರಿಹಾರ ಮಾಡ್ತಾರೆ. ಸುಬ್ರಹ್ಮಣ್ಯ ಸ್ವಾಮಿನ ಆರಾಧನೆ ಮಾಡಿ. ಸ್ಕಂದ ಮಾತೆಗೆ ತುಂಬ ಪ್ರೀತಿಯಾಗಿರೋ ಬಣ್ಣ ಹಸಿರು ಬಣ್ಣ, ಬಿಳಿ ಬಣ್ಣ. ನೀವು ಹಸಿರು ಬಣ್ಣದ ಒಂದು ರವಿಕೆ ಇಟ್ಟು, ನೀವು ಒಂದು ಹಸಿರು ಬಣ್ಣದ ಒಂದು ಬಟ್ಟೆ ಹಾಕ್ಕೊಂಡು, ಹಾಗೂ ಅವ್ರಿಗೆ ಪ್ರೀತಿಯಾದ ಬಣ್ಣ ಹೂವು ಕೆಂಪು ದಾಸಿವಾಳ ಹಾಗೂ ಬಿಳಿ ಹೂವು, ನಾನಾ ಥರದ ಪುಷ್ಪದಿಂದ ಅವ್ರಿಗೆ ಅರ್ಚನೆ ಮಾಡಿ. ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೂ ಪ್ರೀತಿಯಾದ ಬಣ್ಣ ಕೆಂಪು ದಾಸಿವಾಳ ಹಾಗೂ ಬಿಳಿ ಬಣ್ಣದ ಹೂವಿನಿಂದ ಅವ್ರಿಗೂ ಒಂದು ಪೂಜೆ ಮಾಡಿ. ಇಷ್ಟವಾದ ನೈವೇದ್ಯ ಪಂಚಾಮೃತ ಹಾಗೂ ಬಾಳೆಹಣ್ಣನ್ನು ಇಟ್ಟು ನೀವು ಮನಸ್ಸಲ್ಲಿ ಕೋರಿಸ್ಕೊಂಡು ಒಂದು ಸಂಕಲ್ಪ ಮಾಡಿ, ಈ ವರ್ಷ ನಾನು ಮಾಡ್ತೀನಿ, ಮುಂದಿನ ವರ್ಷ ನಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳಿ. ಎಲ್ಲ ನಿಮ್ಗೆ ಒಳ್ಳೇದಾಗುತ್ತೆ. ಮಾಡದೇ ಇರೋರಿಗೆ, ಮಾಡ್ಕೊಂಬಂದಿರೋರು ಅವ್ರಿಗೆ ಫಲ ಸಿಕ್ಕಿರುತ್ತೆ, ಅವ್ರಿಗೆ ಅನುಭವ ಆಗಿರುತ್ತೆ. ಹಾಗಾಗಿ ನೀವು ತಪ್ಪದೇ ಈ ವ್ರತ ಪೂಜೆನ ಮಾಡಿ. ಹಾಗೂ ಅಕ್ಕಪಕ್ಕ ಇರೋ ಮಕ್ಳುಗಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿಗೆ ನೀವು ಇವತ್ತು ಕೈಲಾದಷ್ಟು ಒಂದು ತಿಂಡಿ ತಿನಿಸುಗಳನ್ನು ಕೊಡಿ. ಹಾಗೆ ಒಂದು ಬಾಳೆಹಣ್ಣು ಕೊಡೋದ್ರಿಂದ ನಿಮಗೆ ತುಂಬ ಫಲ ಸಿಕ್ಕುತ್ತೆ. ಸಣ್ಣ ಸಣ್ಣ ಒಂದು ದಾನ ಧರ್ಮದಿಂದನೇ ನಮಗೆ ಫಲ ಸಿಗೋದ್ರಿಂದ ನೀವು ಈ ಪೂಜೆನ ಮರೀದಂಗೆ ಮಾಡಿ. ನಿಮಗೂ ಒಳ್ಳೆಯದಾಗಲಿ. ಹರಿ ಓಂ.